ಕರ್ಮಕ್ಕೂ ಧ್ಯಾನಕ್ಕೂ ಅಥವಾ ಯೋಗಕ್ಕೂ ಇರುವ ವ್ಯತ್ಯಾಸವೇನು? ಧ್ಯಾನ ಅಂತನ್ನೋದು ಒಂಥರ ಒಳಮುಖವಾದ ಪ್ರಪಂಚ, ಕರ್ಮ ಅಂತ ಅನ್ನೋದು ಹೊರಗಿನ ಪ್ರಪಂಚ. ಎರಡೂ ಬೇಕು, ಎರಡೂ ಬಿಡ್ಲಿಕ್ಕಾಗುದಿಲ್ಲ. ಹೊರಗಿನ ಸಮಾಜದಲ್ಲಿ ಯಾರಿಗೆ ಕಷ್ಟ ಆದಾಗಲೂ ನಾವು ಪ್ರತಿಕ್ರಿಯಿಸಬೇಕಾದ ನಮ್ಮ ಕರ್ತವ್ಯ. ಏನೇ ರೀತಿಯಿಂದ ಕಷ್ಟ ಇರ್ಬೋದು, ನಮ್ಮ ಹತ್ರ ಸಾಧ್ಯ ಆಗುವ ಸಹಾಯವನ್ನು ಮಾಡಬೇಕಾದದ್ದು ಕರ್ಮಯೋಗ. ಅಂದ್ರೆ ಆ ಕರ್ಮವೇ ಭಗವಂತನ ಪೂಜೆ ಅಂತ ಭಾವಿಸುವುದು ಕರ್ಮಯೋಗ. ಆ ಕರ್ಮ ಯಾರಿಗೋಸ್ಕರ ಮಾಡುವುದು? ಭಗವಂತನ ಪ್ರೀತಿಗೋಸ್ಕರ. ಆ ಈಗ ನೀವು ದೇವಸ್ಥಾನಕ್ಕೆ ಹೋಗಿ ಬರ್ತೀರಿ, ದೇವಸ್ಥಾನಕ್ಕೆ ಹೋಗುವಾಗ ದೇವರನ್ನು ನೋಡಿ ಕಣ್ಣು ಮುಚ್ಚಿ ಆ ರೂಪವನ್ನು ಒಳಗೆ ತಗೊಳ್ತೇವೆ ನಾವು. ಕಣ್ಣು ಮುಚ್ಚುವುದು ಯಾಕೆ ಅಂದ್ರೆ ನಾವು ಆ ರೂಪವನ್ನು ಮನಸ್ಸಿನಲ್ಲಿ ತಂದುಕೊಳ್ಳುವುದು ಅಂತ ಅರ್ಥ. ತಂದುಕೊಂಡ ಮೇಲೆ ಮಾಡಬೇಕಾದ ಕೆಲಸ ಇದೆ, ನಾವು ಅದನ್ನು ಮಾಡಲ್ಲ. ಈಗ ತಿರುಪತಿಗೆ ಹೋದ್ರೆ ಇಷ್ಟು ದೊಡ್ಡ ದೊಡ್ಡ ಸಾಲಿರುತ್ತಲ್ಲಿ, ಅರ್ಧ ದಿನ ಆ ಸಾಲಲ್ಲಿ ಕಳೆದಿರ್ತೇವೆ. ಸಾಲಲ್ಲಿ ಕಳೆದು ದೇವರು ಮುಂದೆ ಹೋಗುವಾಗ ದೇವರನ್ನು ನೋಡಿ ಅಷ್ಟೊತ್ತು ನೋಡ್ಲಿಕ್ಕೆ ಅಂತ ಹೋದದ್ದು, ಅಲ್ಲಿ ಹೋಗಿ ಕಣ್ಣು ಮುಚ್ಚುತ್ತೇವೆ. ಕಣ್ಣು ಮುಚ್ಚಿದ್ಯಾಕೆ? ಆ ರೂಪ ಅಷ್ಟು ಹೊತ್ತು ನಮಗೆ ನೋಡಬೇಕು ಅಂತಿದ್ದದ್ದು ಕಂಡ ತಕ್ಷಣ ಅದನ್ನು ಒಂದ್ಸರ್ತಿ ಕ್ಲಿಕ್ ಮಾಡೋದು, ಅದು ಒಳಗಿನಿಂದ ಮನಸ್ಸು ಗ್ರಾಸ್ಪ್ ಮಾಡೋದು, ಒಳಗೆ ಕ್ಯಾಪ್ಚರ್ ಮಾಡೋದು. ಕ್ಯಾಪ್ಚರ್ ಮಾಡಿ ಅಷ್ಟು ಮಾಡ್ತೇವೆ, ಆದರೆ ಮುಂದಿದ್ದು ಮರ್ತೋಗಿದೆ. ಅದು ಏನು ಮಾಡಬೇಕು ಅಂದರೆ ಮತ್ತೆ ವಾಪಸ್ ಮನೆಗೆ ಬಂದ ಮೇಲೆ ನಾವು ದಿನಾ ದೇವರ ಮುಂದೆ ಒಂದು ದಿವಸ ಅಂದರೆ ಪ್ರತಿ ದಿವಸ ಸ್ನಾನಾದಿ ಕರ್ಮಗಳನ್ನು ಮುಗಿಸಿ ಬಂದ ಮೇಲೆ ಒಂದು ಐದು ನಿಮಿಷ ಕೂತ್ಕೊಳ್ಬೇಕು. ನಾವು ಯಾವ ಯಾವ ಕ್ಷೇತ್ರಗಳಿಗೆ ಹೋಗಿ ಭಗವಂತನನ್ನು ನೋಡಿ ಬಂದಿದ್ದೇವೆ, ಎಲ್ಲಿಯೇ ಇರಲಿ, ಯಾವುದೇ ದೇವಸ್ಥಾನ, ಯಾವುದೇ ದೇವಸ್ಥಾನದ ಪ್ರತಿಮೆಗಳಿರಲಿ, ಅದನ್ನು ನಾವು ಒಳಗಿನಿಂದ ಮತ್ತೊಮ್ಮೆ ರೀ ಕನ್ಸ್ಟ್ರಕ್ಟ್ ಮಾಡ್ಕೊಳ್ಬೇಕು. ಈಗ ನೀವು ಏನು ಧ್ಯಾನ ಮಾಡಿದ್ರಿ, ಇದು ಯಾಕೆ ಮಾಡಿದ್ದು ಅಂದರೆ, ನೀವು ಈಗ ನಿಮ್ಮ ತಲೆಯಲ್ಲಿ ನೀವು ಕಟೀಲಮ್ಮನನ್ನು ನೋಡಿದ್ದೋ ಅಥವಾ ಅಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ನೋಡಿದ್ದೋ ಸುಬ್ರಹ್ಮಣ್ಯ ನೋಡಿದ್ದು ಯಾವುದೋ ಒಂದು ಬಂದಿರುತ್ತೆ. ನಾನು ಅದಕ್ಕೆ ಯಾವುದು ಅಂತ ಹೇಳಿಲ್ಲ, ನಿಮ್ ನಿಮ್ಗೆ ಯಾವ್ದು ಇಷ್ಟವೋ ಅದನ್ನು ಮಾಡಿ ಅಂತ. ಯಾಕಂದ್ರೆ ನಿಮ್ಗೆ ಇಷ್ಟಪಟ್ಟದ್ದಾದರೆ ಬೇಗ ಬರುತ್ತೆ. ನಾನು ಯಾವುದಾದ್ರೂ ಒಂದು ಸೂಚಿಸ್ಬೋದು, ಅದು ನಿಮಗೆ ಅಭ್ಯಾಸ ಆದ್ಮೇಲೆ ನಾನು ಸೂಚಿಸ್ಬೋದು. ಅದಕ್ಕಿಂತ ಮುಂಚೆ ನಿಮಗೆ ಯಾವುದು ಸುಲಭ ಆಗುತ್ತೋ ಅದನ್ನು ಮಾಡಬೇಕು. ಆಗ ನಿಮ್ಗದು ಆಗ ಸ್ವಲ್ಪ ಏನಾಗುತ್ತೆ ಅಂದರೆ ಮನಸ್ಸು ನೆನಪಿಸ್ಕೊಳ್ಳಿಕ್ಕೆ ಹೋದ್ರು ನಾವು ಯಾವುದೋ ನೋಡಿದ ಯಾವುದೋ ಹಾರರ್ ಸಿನಿಮಾದಲ್ಲಿರೋ ಭೂತ ಬಂದ್ಬಿಡುತ್ತೆ ಒಂದು ಕ್ಷಣಕ್ಕೆ, ಅಥವಾ ಇನ್ನೇನಾದರೂ ಬೇಡವಾದ ಯಾವುದೋ ಒಂದು ಸಂಗತಿ ನೆನಪಾಗುತ್ತೆ. ಅದು ನೆನಪಾಗಲ್ಲ, ಆದ್ರೆ ತಪ್ಪಿಲ್ಲ, ಅದು ಮನಸ್ಸಿಗೆ ಒಂದೇ ಸರ್ತಿಗೆ ಒಂದೇ ದಿವಸಕ್ಕೆ ಅಭ್ಯಾಸ ಆಗುದಿಲ್ಲ. ಮತ್ತೆ ಕೂತ್ಕೊಳ್ಬೇಕು. ಅದಕ್ಕೆ ದಿನ ಮಾಡ್ಬೇಕು ಹೇಳಿದ್ದು. ಪ್ರತಿ ದಿವಸ ಬೆಳಿಗ್ಗೆ ನಾವು ದೇವಸ್ಥಾನಗಳಲ್ಲಿ ಹೋಗಿ ನೋಡಿ ಬಂದ ಆ ರೂಪವನ್ನ ಕಣ್ಣು ಮುಚ್ಚಿ ಬೆಳಗ್ಗೆ ಒಂದು ಸರಿ ನೋಡಿ ಆ ರೂಪವನ್ನು ಮತ್ತೆ ಸ್ಮರಣೆ ಮಾಡಬೇಕು. ಅದು ಧ್ಯಾನ. ಮತ್ತೆ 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 ಮಾಡ್ತಾ ಇದ್ದಾಗ ಪ್ರಯತ್ನ ಮಾಡದೆ ಬರ್ಲಿಕ್ಕೆ ಶುರುವಾಗುತ್ತೆ. ಆಮೇಲೆ ಅಲ್ಲಿ ತನಕ ಪ್ರಯತ್ನ ಬೇಕು, ನೋಡಬೇಕು, ನಾನು ಅದೇ ರೂಪವನ್ನು ನೋಡಬೇಕು ಅಂತ ನಾನು ಇಷ್ಟಪಟ್ಟದನ್ನು ಪೇಂಟ್ ಮಾಡಿ ಮನಸ್ಸಿನಿಂದ ತಯಾರು ಮಾಡ್ಕೊಳ್ಬೇಕು ಆ ರೂಪವನ್ನು. ಆದರೆ ಯಾವಾಗ ಅದು ಸಾಧ್ಯ ಆಗುತ್ತೆ, ಕಣ್ಣು ಮುಚ್ಚಿದ ತಕ್ಷಣ ಆ ರೂಪ ಬರ್ಲಿಕ್ಕೆ ಶುರುವಾಗುತ್ತೆ. ಅದು ಧ್ಯಾನದ ಸ್ಥಿತಿಗೆ ಹೋಗುದು. ಆದರೆ ಅದಕ್ಕೆ ಸಹಕಾರಿ ಯಾವುದು ಅಂದರೆ ಕರ್ಮ. ಕರ್ಮ ಒಳ್ಳೇದು ಮಾಡ್ತಾ ಇದ್ರೆ ಮಾತ್ರ ಧ್ಯಾನದಲ್ಲಿ ಒಳ್ಳೇದು ಬರುತ್ತೆ. ನಮ್ಮ ಕರ್ಮ ಎಲ್ಲ ಎಡವಟ್ಟು, ನಾಲ್ಕು ಜನರನ್ನು ಬಾರಿಸುವುದು, ಬೈಯುವುದು, ಹೊಡೆಯುವುದು, ಬಡಿಯುವುದು ಇದೇ ಇರುತ್ತೆ. ಆಮೇಲೆ ಧ್ಯಾನ ಮಾಡ್ತೇನೆ ಅಂದರೆ ಅಲ್ಲಿ ಎಂಥದ್ದು ಬರುವುದಿಲ್ಲ. ನಮ್ಮ ಹೊರಗಿನ ಕರ್ಮ ಹೇಗಿರುತ್ತೋ ಅದು ಪ್ರತಿ ಪ್ರತಿಫಲಿಸುವುದಕ್ಕೆ ಧ್ಯಾನದಲ್ಲಿ ಅದು ಒಳಕರ್ಮವಾಗಿ ಹೊರ ನಮ್ಮನ್ನ ಭಗವಂತನ ರೂಪ ಕಾಣುವ ಮೂಲಕ ರಕ್ಷಣೆ ಮಾಡುತ್ತೆ. ಹಾಗಾಗಿ ಎರಡಕ್ಕೂ ವ್ಯತ್ಯಾಸ ಏನು ಅಂದರೆ, ಒಂದು ಒಳ ಪ್ರಪಂಚದ್ದು, ಒಂದು ಹೊರ ಪ್ರಪಂಚದ್ದು, ಎರಡು ಯೋಗವೇ.
ಕಲಿಯುಗದ ಧರ್ಮ ಯಾವುದು? ಆಗಲೇ ಹೇಳಿದೆ, ಭಗವಂತನ ನಾಮಸ್ಮರಣೆ, ಸತ್ಕರ್ಮದಲ್ಲಿ ಭಗವಂತನನ್ನು ನೆನೆಸಿ ಕರ್ಮ ಮಾಡುವುದು. ಧರ್ಮ ಅಂದ್ರೆ ಏನು ಗೊತ್ತಾ? ಧಾರಣೆ ಯಾವುದು ಮಾಡುತ್ತೋ ಅದು ಧರ್ಮ. ನಾನು ಬದುಕ್ತೇನೆ, ನಿಮ್ಮನ್ನು ಬದುಕಲಿಕ್ಕೆ ಬಿಡ್ತೇನೆ, ಇದು ಧರ್ಮ. ನಾನು ನನ್ನ ಆಲೋಚನೆ, ನನ್ನ ಅನುಷ್ಠಾನ ಮಾಡ್ತಾ ಇರ್ತೇನೆ, ನೀವು ನಿಮ್ಮ ಅನುಷ್ಠಾನ ಮಾಡ್ಲಿಕ್ಕೆ ನಿಮಗೆ ನಾನು ಬಿಡ್ತೇನೆ. ಬಿಡ್ತೇನೆ ಅಂದ್ರೆ ಏನರ್ಥ? ಅದು ಬಿಡಬೇಕು ಅಂತ ಅನ್ನೋದು. ಬಿಡ್ತೇನೆ ಅಂದ್ರೆ ನಾನೇ ನಿಮ್ಗನ್ನ ಆ, ರಕ್ಷಣೆ ಮಾಡ್ತಾ ಇದ್ದೇನೆ ಅಂತಲ್ಲ. ನೀವು ಮಾಡುವುದನ್ನ ಗೌರವಿಸ್ತೇನೆ, ನಾನು ಮಾಡುವುದನ್ನು ನೀವು ಗೌರವಿಸುವಾಗ ನಾನು ಇರ್ತೇನೆ, ಅದು ಧರ್ಮ. ಯಾವಾಗ ಈ ಧರ್ಮದ ಪ್ರಕ್ರಿಯೆ ನಮಗೆ ಸರಿ, ಇದನ್ನು ನೀವು ರಿಲಿಜನ್ ಅಂತ ಅರ್ಥದಲ್ಲಿ ಹೇಳಿದ್ರೆ ಈ ಅರ್ಥ ಇದೆಯಾ? ಧರ್ಮಕ್ಕೆ ಈ ಅರ್ಥವನ್ನು ನೀವು ರಿಲಿಜನ್ ಶಬ್ದದಿಂದ ಹೇಳಲಿಕ್ಕೆ ಬರುವುದಿಲ್ಲ. ರಿಲಿಜನ್ ಅಂದ್ರೆ ಒಬ್ಬ ಉಪದೇಶ ಮಾಡುವವ, ಉಪದೇಶ ಮಾಡುವುದನ್ನು ಅನುಸರಿಸುವವ, ಉಪದೇಶಕ್ಕೊಂದು ಗ್ರಂಥ, ಇದಿಷ್ಟು ಧರ್ಮ ಅವರ ಪ್ರಕಾರ. ಅಂದ್ರೆ ರಿಲಿಜನ್ ಅಂದ್ರೆ. ಆದರೆ ರಿಲಿಜನ್ ಅಂದ್ರೆ ಅಷ್ಟಲ್ಲ. ನಿಮಗೆ ಮಾತಲ್ಲಿ ಹೇಳಿದ್ರೆ ಗೊತ್ತಾಗುತ್ತೆ. ನಮ್ಮ ಧರ್ಮನೇ ನಮ್ಮನ್ನು ಕಾಪುಂಡು ಅಂತ ನಾವು ಹೇಳುತ್ತೇವೆ. ಅಲ್ಲಿ ಧರ್ಮ ಅಂದ್ರೆ ನಮ್ಮ ಕರ್ಮ. ಅಮ್ಮ ಧರ್ಮ ಮಾಡಿ ಅಂತ ಒಬ್ಳು ಕೇಳ್ತಾಳೆ, ಅಲ್ಲಿ ಧರ್ಮ ಅಂದ್ರೆ ದಾನ ಅಂತ ಅರ್ಥ. ತುಂಬ ಕಡೆ ಅವನ ಧರ್ಮವೇ ಅವನನ್ನು ಕಾ ಕಾದದ್ದು ಅಂದ್ರೆ ಪುಣ್ಯ ಅಂತ ಅರ್ಥ. ಅಂದ್ರೆ ಒಂದೊಂದು ಕಡೆ ಒಂದೊಂದು ಅರ್ಥ. ಇದು ರಿಲಿಜನ್ ಶಬ್ದದಿಂದ ಎಲ್ಲಿ ಅರ್ಥ ಹೇಳ್ತೀರಿ? ಇದನ್ನ ಹೇಳಲಿಕ್ಕೆ ಬರುವುದಿಲ್ಲ. ಅದಕ್ಕೆ ಧರ್ಮ ಅಂತ ಅನ್ನೋದು ತುಂಬ ವಿಸ್ತಾರವಾದ ಅರ್ಥ. ಅದಕ್ಕೆ ನಾನು ಸರಳವಾಗಿ ಹೇಳಿದ್ದು, ನಾನು ನನ್ನ ಆಚರಣೆಗಳನ್ನು ಮಾಡ್ತೇನೆ ಪ್ರೀತಿಯಿಂದ, ಬೇರೆಯವರು ಅವರವರ ಆಚರಣೆ ಮಾಡುವುದನ್ನು ನಾನು ಪ್ರೀತಿಸ್ತೇನೆ, ಇದು ಧರ್ಮ. ಧರ್ಮೋ ಧಾರಯತೆ ಪ್ರಜಾ, ಎಲ್ಲರೂ ಬದುಕಲಿಕ್ಕಾಗುವಂತಹ ಒಂದು ಮನಸ್ಥಿತಿಯನ್ನು ಹೊಂದುವುದೇನಿದೆ ಇದು ಧರ್ಮ. ಅದು ಕಲಿಯುಗದಲ್ಲಿ ಅಂತೂ ಎಲ್ಲರನ್ನು ಗೌರವಿಸ್ತಾ ನಮ್ಮ ನಮ್ಮ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡುವುದೇ ಧರ್ಮ. ಸರಿ ಹೇಳಬೇಕು ಅಂದ್ರೆ ಇನ್ನೂ ಅವರು ಶಾಸ್ತ್ರದಲ್ಲಿ ಹೇಳುವುದು, ಭಗವಂತನ ಮರೆಯದಂತೆ ನಮ್ಮ ಎಲ್ಲ ಕರ್ಮ ಮಾಡುವುದು ಧರ್ಮ. ಯಾವುದು ಭಗವಂತನ ನೆನೆ ಮರೆಯಲಿಕ್ಕೆ ಕಾರಣ ಆಗುತ್ತೆ, ಮರೆತು ಹೋಗೋದಕ್ಕೆ ಕಾರಣ ಆಗುತ್ತೆ, ಅದು ಅಧರ್ಮ. ಯಾವ ಕರ್ಮದಿಂದ ಭಗವಂತನ ನೆನಪಾಗುತ್ತೋ ಅದು ಧರ್ಮ. ಯಾವ ಕರ್ಮದಿಂದ ಭಗವಂತ ಮರೆತು ಹೋಗ್ತಾನೋ ಅದು ಅಧರ್ಮ. ಇಷ್ಟು ಸರಳವಾದ ಉತ್ತರ ಹೇಳ್ಬೋದು.